ಲಕ್ಕುಂಡಿ ಇತಿಹಾಸ. ಲಕ್ಕುಂಡಿ ಕರ್ನಾಟಕದ ಗದಗ ಜಿಲ್ಲೆಯ ಐತಿಹಾಸಿಕ ಗ್ರಾಮವಾಗಿದ್ದು, ದಕ್ಷಿಣ ಭಾರತದ ವಾಸ್ತುಶಿಲ್ಪದ ಮುಕುಟಮಣಿ ಎಂದು ಖ್ಯಾತವಾಗಿದೆ. ಇತಿಹಾಸದಲ್ಲಿ ಲೋಕಿಗುಂಡಿ ಅಥವಾ ಲೋಹಖಂಡಪುರ ಎಂದು ಕರೆಯಲಾಗಿದೆ. ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯಲ್ಲಿ ಲಕ್ಕುಂಡಿಯು ಆರ್ಥಿಕ, ವಾಣಿಜ್ಯ ಮತ್ತು ಧಾರ್ಮಿಕ ಕೇಂದ್ರವಾಗಿತ್ತು. ಇದರ ದೇವಾಲಯಗಳು, ಮೆಟ್ಟಿಲು ಬಾವಿಗಳು ಮತ್ತು ಜೈನ ಪರಂಪರೆಯಿಂದ ಜಾಗತಿಕವಾಗಿ ಪ್ರಸಿದ್ಧವಾಗಿದೆ. ಐತಿಹಾಸಿಕ ಮಹತ್ವ. ಕಲ್ಯಾಣ ಚಾಲುಕ್ಯರ ಕಾಲ ಲಕ್ಕುಂಡಿಯು ಬಂಗಾರದ ನಾಣ್ಯಗಳ ಟಂಕಸಾಲೆಯ ಕೇಂದ್ರವಾಗಿತ್ತು. ಇದರಿಂದ ಲೊಕ್ಕಿಗುಂಡಿ ಎಂಬ ಹೆಸರು ಬಂದಿತು. ಈ ನಾಣ್ಯಗಳು ಕರ್ನಾಟಕ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಚಲಾವಣೆಯಲ್ಲಿದ್ದವು. ಹೊಯ್ಸಳರ ಕಾಲ. ಹೊಯ್ಸಳ ದೊರೆ ಇಮ್ಮಡಿ ಬಲ್ಲಾಳನ ಕಾಲದಲ್ಲಿ ಲಕ್ಕುಂಡಿಯು ಉಪರಾಜಧಾನಿಯಾಗಿತ್ತು. ಇದರಿಂದ ರಾಜಕೀಯ ಮಹತ್ವ ಹೆಚ್ಚಿತು. ಧಾರ್ಮಿಕ ಸಾಮರಸ್ಯ. ಜೈನ, ವೈಷ್ಣವ, ಶೈವ ಮತ್ತು ವೈದಿಕ ಧರ್ಮಗಳಿಗೆ ಆಶ್ರಯ ನೀಡಿ ವಿವಿಧ ಧರ್ಮಗಳ ಸಮನ್ವಯ ಕೇಂದ್ರವಾಯಿತು. ಪ್ರಮುಖ ದೇವಾಲಯಗಳು. ಲಕ್ಕುಂಡಿಯನ್ನು ಅ ದೇವಾಲಯಗಳ ಸ್ವರ್ಗ ಎಂದು ಕರೆಯುತ್ತಾರೆ, ಏಕೆಂದರೆ ಇಲ್ಲಿ ಒಂದು ನೂರು ಒಂದು ದೇವಾಲಯಗಳು ಮತ್ತು ಒಂದು ನೂರು ಒಂದು ಮೆಟ್ಟಿಲು ಬಾವಿಗಳಿದ್ದವು. ಈಗ ನಲವತ್ತು ಮೈನಸ್ ಐವತ್ತು ದೇವಾಲಯಗಳು ಉಳಿದಿವೆ. ಇವು ಚಾಲುಕ್ಯ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಗಳು. ಪ್ರಮುಖ ದೇವಾಲಯಗಳು. ಬ್ರಹ್ಮ ಜಿನಾಲಯ ಒಂದು ಸಾವಿರ ಏಳರಲ್ಲಿ ದಾನಚಿಂತಾಮಣಿ ಅತ್ತಿಮಬ್ಬೆ ಕಟ್ಟಿಸಿದಳು. ಅವಳು ಒಂದೂವರೆ ಸಾವಿರ ಜೈನ ಬಸದಿಗಳನ್ನು ನಿರ್ಮಿಸಿದ್ದಾಳೆ ಎಂದು ಇತಿಹಾಸ ಹೇಳುತ್ತದೆ. ಒಂದು ಸಾವಿರ ನಲವತ್ತರಲ್ಲಿ ಕುಸಿದ ಈ ದೇವಾಲಯವನ್ನು ಒಂದು ಸಾವಿರ ನಲವತ್ತೊಂಬತ್ತರಲ್ಲಿ ಭರತರಾಯ ಕಟ್ಟಿಸಿ ಬ್ರಹ್ಮ ಜಿನಾಲಯ ಎಂದು ನಾಮಕರಣ ಮಾಡಿದ. ಕಾಶಿ ವಿಶ್ವೇಶ್ವರ ದೇವಾಲಯ ಚಾಲುಕ್ಯ ಶೈಲಿಯ ಅಲಂಕೃತ ದೇವಾಲಯವಾಗಿದ್ದು, ಗರ್ಭಗೃಹದ ದ್ವಾರದಲ್ಲಿ ವಾದಕರು, ನರ್ತಕಿಯರು ಮತ್ತು ಶಿಲಾಬಾಲಿಕೆಯರ ಕೆತ್ತನೆಗಳಿವೆ. ನನ್ನೇಶ್ವರ ದೇವಾಲಯ ಶಿವಲಿಂಗವಿರುವ ಈ ದೇವಾಲಯ ತನ್ನ ನವರಂಗ ಮತ್ತು ಮುಖಮಂಟಪಗಳಿಂದ ಪ್ರಸಿದ್ಧವಾಗಿದೆ. ಇತರ ದೇವಾಲಯಗಳು ಮಲ್ಲಿಕಾರ್ಜುನ, ಲಕ್ಷ್ಮೀನಾರಾಯಣ, ಮಾಣಿಕೇಶ್ವರ, ವಿರೂಪಾಕ್ಷ ಮತ್ತು ಕುಂಬಾರೇಶ್ವರ. ಮೆಟ್ಟಿಲು ಬಾವಿಗಳು. ಲಕ್ಕುಂಡಿಯ ಕಲ್ಯಾಣಿ ಎಂಬ ಮೆಟ್ಟಿಲು ಬಾವಿಗಳು ವಾಸ್ತುಶಿಲ್ಪದ ಅದ್ಭುತಗಳು. ಚಟೀರ ಬಾವಿ, ಮುಸುಕಿನ ಬಾವಿ ಮತ್ತು ಕಣ್ಣೆ ಬಾವಿಗಳು ಶಿಲ್ಪಕಲೆಯಿಂದ ಕೂಡಿದ್ದು ಚಾಲುಕ್ಯರ ನೀರಿನ ಸಂರಕ್ಷಣೆಯ ಕೌಶಲ್ಯವನ್ನು ತೋರಿಸುತ್ತವೆ. ದಾನಚಿಂತಾಮಣಿ ಅತ್ತಿಮಬ್ಬೆ. ಜೈನ ಧರ್ಮದ ಪೋಷಕಿಯಾದ ಅತ್ತಿಮಬ್ಬೆಯ ಕೊಡುಗೆ ಅಪಾರ. ಬ್ರಹ್ಮ ಜಿನಾಲಯವನ್ನು ಕಟ್ಟಿಸಿದ ಅವಳು ಪೊನ್ನ ಮತ್ತು ರನ್ನರಿಂದ ಶಾಂತಿನಾಥ ಪುರಾಣ ಮತ್ತು ಅಜಿತನಾಥ ಪುರಾಣ ಬರೆಯಿಸಿದಳು. ಆಕೆಯ ದಾನಶೀಲತೆಯಿಂದ ಲಕ್ಕುಂಡಿಯು ಜೈನ ಕೇಂದ್ರವಾಯಿತು. ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪ. ಲಕ್ಕುಂಡಿಯ ದೇವಾಲಯಗಳು ಚಾಲುಕ್ಯ, ಹೊಯ್ಸಳ ಮತ್ತು ವಿಜಯನಗರ ಶೈಲಿಯ ಸಮ್ಮಿಶ್ರಣವನ್ನು ತೋರಿಸುತ್ತವೆ. ಕೆತ್ತನೆಗಳು ಶಿವ, ವಿಷ್ಣು, ಜೈನ ತೀರ್ಥಂಕರರು, ನರ್ತಕಿಯರು ಮತ್ತು ಪೌರಾಣಿಕ ದೃಶ್ಯಗಳನ್ನು ಒಳಗೊಂಡಿವೆ. ಕಾಶಿ ವಿಶ್ವೇಶ್ವರ ಮತ್ತು ನನ್ನೇಶ್ವರ ದೇವಾಲಯಗಳ ತಿರುಗು ಕಂಬಗಳು ಕಲಾತ್ಮಕತೆಯನ್ನು ಪ್ರದರ್ಶಿಸುತ್ತವೆ. ಭಾರತೀಯ ಪುರಾತತ್ವ ಇಲಾಖೆಯ ಕಲಾಶಿಲ್ಪ ಗ್ಯಾಲರಿಯು ಈ ಪರಂಪರೆಯನ್ನು ಸಂರಕ್ಷಿಸುತ್ತದೆ. ಲಕ್ಕುಂಡಿ ಉತ್ಸವ.
ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿಯಲ್ಲಿ ನಡೆಯುವ ಲಕ್ಕುಂಡಿ ಉತ್ಸವವು ಸಂಗೀತ, ನೃತ್ಯ, ಜಾನಪದ ಕಲೆ, ಕವಿಗೋಷ್ಠಿ ಮತ್ತು ಗ್ರಾಮೀಣ ಕ್ರೀಡೆಗಳೊಂದಿಗೆ ಗ್ರಾಮದ ವೈಭವವನ್ನು ಪ್ರದರ್ಶಿಸುತ್ತದೆ. ಇತರ ವಿಶೇಷತೆಗಳು: ಶಿಕ್ಷಣ ಕೇಂದ್ರ. ಲಕ್ಕುಂಡಿಯು ಜೈನ ಮತ್ತು ವೈದಿಕ ವಿದ್ಯೆಗಳಿಗೆ ಆಶ್ರಯ ನೀಡಿತು. ಪ್ರವಾಸಿ ಆಕರ್ಷಣೆ. ಗದಗದಿಂದ ಹನ್ನೊಂದು ಕಿಮಿ ದೂರದಲ್ಲಿರುವ ಲಕ್ಕುಂಡಿಯು ಹಂಪಿಯಷ್ಟೇ ಮಹತ್ವವನ್ನು ಹೊಂದಿದೆ, ವಿದೇಶಿ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಗಣರಾಜ್ಯೋತ್ಸವ ಎರಡು ಸಾವಿರ ಇಪ್ಪತ್ತೈದು ಲಕ್ಕುಂಡಿಯ ಶಿಲ್ಪಕಲೆಯನ್ನು ಲಕ್ಕುಂಡಿ ಶಿಲ್ಪಕಲೆಯ ತೊಟ್ಟಿಲು ಎ ಎಂಬ ಸ್ತಬ್ಧ ಚಿತ್ರದ ಮೂಲಕ ದೆಹಲಿಯ ಕರ್ತವ್ಯ ಪಥದಲ್ಲಿ ಪ್ರದರ್ಶಿಸಲಾಯಿತು. ಇದು ಕರ್ನಾಟಕಕ್ಕೆ ಜಾಗತಿಕ ಮನ್ನಣೆ ತಂದಿದೆ. ಪ್ರಸ್ತುತ ಸ್ಥಿತಿ: ಕೆಲವು ದೇವಾಲಯಗಳು ಮತ್ತು ಬಾವಿಗಳು ಕಾಲದ ದಾಳಿಗೆ ಮತ್ತು ಒತ್ತುವರಿಗೆ ಬಲಿಯಾಗಿವೆ. ಭಾರತೀಯ ಪುರಾತತ್ವ ಇಲಾಖೆ ಇವುಗಳ ಸಂರಕ್ಷಣೆಗೆ ಪ್ರಯತ್ನಿಸುತ್ತಿದೆ. ಸರ್ಕಾರವು ಪಾರಂಪರಿಕ ತಾಣವಾಗಿ ಅಭಿವೃದ್ಧಿಪಡಿಸಲು ಮೂರು ಕೋಟಿ ರು ಅನುದಾನ ನೀಡಿದೆ. ತಲುಪುವಿಕೆ: ಲಕ್ಕುಂಡಿಯು ಗದಗದಿಂದ ಹನ್ನೊಂದು ಕಿಮಿ, ಹುಬ್ಬಳ್ಳಿಯಿಂದ ಅರವತ್ತೈದು ಕಿಮಿ ಮತ್ತು ಹಂಪಿಯಿಂದ ಎಂಬತ್ತು ಕಿಮಿ ದೂರದಲ್ಲಿದೆ. ಗದಗದಿಂದ ನಿಯಮಿತ ಬಸ್ ಸೌಲಭ್ಯವಿದೆ. ಹತ್ತಿರದ ವಿಮಾನ ನಿಲ್ದಾಣವು ಹುಬ್ಬಳ್ಳಿಯಲ್ಲಿದೆ, ಅರವತ್ನಾಲ್ಕು ಕಿಮಿ. ಲಕ್ಕುಂಡಿಯ ಇತಿಹಾಸವು ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ. ಇದರ ದೇವಾಲಯಗಳು, ಮೆಟ್ಟಿಲು ಬಾವಿಗಳು ಮತ್ತು ಶಿಲ್ಪಕಲೆಯು ಇತಿಹಾಸ ಪ್ರಿಯರಿಗೆ ಮತ್ತು ಪ್ರವಾಸಿಗರಿಗೆ ಅದ್ಭುತ ತಾಣವಾಗಿದೆ.